ಮನುಷ್ಯ ಬಡವನಾಗಿ ಹುಟ್ಟುವುದು ಅಥವಾ ಶ್ರೀಮಂತನಾಗಿ ಹುಟ್ಟುವುದು ಯಾವುದು ನಮ್ಮ ಕೈಯಲ್ಲಿಲ್ಲ. ಆದರೆ ಹುಟ್ಟಿದ ಮೇಲೆ ಹೇಗೆ ಬದುಕಬೇಕು, ಹೇಗೆ ಬಾಳಬೇಕೆಂಬುದು ನಮ್ಮ ಕೈಯಲ್ಲೇ ಇರುತ್ತದೆ. ಬಹಳಷ್ಟು ಜನ ಮಕ್ಕಳು ತಂದೆ ತಾಯಿ ಮಾಡಿರುವ ಆಸ್ತಿಯನ್ನು ಮೋಜು ಮಸ್ತಿಗಾಗಿ ಖರ್ಚು ಮಾಡುತ್ತಾ ದಿವಾಳಿಯಾಗಿದ್ದಾರೆ. ಇನ್ನು ಕೆಲವರು ತಂದೆ ತಾಯಿ ಮಾಡಿದ ಆಸ್ತಿಯಿಂದಲೇ ಜಗತ್ತೇ ತಮ್ಮತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. ನಾನು ಇವತ್ತು ಹೇಳೋಕೆ ಹೊರಟಿರೋದು ಕೂಡ ಅಂಥದ್ದೇ ಒಬ್ಬ ಸಾಧಕನ ಬಗ್ಗೆ. ಅರೆ ಛಲಗಾರ ಅದೇನು ಹೇಳಲು ಹೊರಟಿದ್ದಾನೆ ಅಂತೀರಾ? ಹಾಗಾದ್ರೆ ಈ ಸುದ್ದಿಯನ್ನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ನಿಮಗೆ ಅರ್ಥವಾಗುತ್ತದೆ. ಅದೇ ಕ್ಷಣದ ವಿಶೇಷ. ಮುಖೇಶ್ ಅಂಬಾನಿ ಬಗ್ಗೆ ನಿಮಗೆಷ್ಟು ಗೊತ್ತು? ಇಲ್ಲಿದೆ ನೋಡಿ ಆತನ ಜನ್ಮ ರಹಸ್ಯ.
Mukesh Ambani ಈ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ? ಮುಖೇಶ್ ಅಂಬಾನಿಯವರು ಏಪ್ರಿಲ್ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಐವತ್ತೇಳು ಎಡಿನ್ ಯೆಮೆನ್ ಪ್ರಾಂತ್ಯದಲ್ಲಿ ತಾಯಿ ಕೋಕಿಲಾಬೆನ್, ತಂದೆ ಧೀರುಭಾಯಿ ಅಂಬಾನಿಯವರ ಮಗನಾಗಿ ಜನಿಸಿದ್ರು. ಮುಖೇಶ್ ಅಂಬಾನಿಯನ್ನ ಭಾರತೀಯ ಉದ್ಯಮಿ ಮುಖೇಶ್ ಧೀರುಭಾಯಿ ಅಂಬಾನಿ ಎಂದಲೂ ಕರೆಯುತ್ತಾರೆ. ಮುಖೇಶ್ ಅಂಬಾನಿ ತಂದೆ ಧೀರುಭಾಯಿ ಅಂಬಾನಿ ಎಂಬ ಭಾರತದ ಹೆಸರಾಂತ ಕೈಗಾರಿಕೋದ್ಯಮಿಯ ನಾಲ್ಕು ಮಕ್ಕಳಲ್ಲಿ ಮುಖೇಶ್ ಅಂಬಾನಿ ಕೂಡ ಒಬ್ರು. ಧೀರುಭಾಯಿ ಅಂಬಾನಿಯವರು ಮೊದಲು ಯೆಮೆನ್ ಎಡೆನ್ನಲ್ಲಿ ಗ್ಯಾಸ್ ಸ್ಟೇಷನ್ ಅಟೆಂಡೆಂಟ್ ಆಗಿ ಕೆಲಸ ಮಾಡಿದ್ರು ಎನ್ನಲಾಗುತ್ತದೆ. ಮುಖೇಶ್ ಅಂಬಾನಿ ಜನಿಸಿದ ಎಡೆನ್ನಲ್ಲಿ ಹೆಚ್ಚುತ್ತಿರುವ ಅಸ್ಥಿರವಾದಂತಹ ರಾಜಕೀಯ ವಾತಾವರಣದಿಂದಾಗಿ ಕುಟುಂಬವು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಬಾಂಬೆಯ ಅಂದರೆ ಈಗಿನ ಮುಂಬೈನ ಬುಲೇಶ್ವರ ನೆರೆಹೊರೆಗೆ ಸ್ಥಳಾಂತರಗೊಂಡಿತು. ಅಲ್ಲಿ ಅವರು ಚಾಲ್ ಎಂಬಲ್ಲಿ ವಾಸಿಸುತ್ತಿದ್ದರು. ಸಾಮಾನ್ಯವಾಗಿ ಕಡಿಮೆ ಬಾಡಿಗೆ ಎರಡು ಅಂತಸ್ತನ್ನು ಹೊಂದಿರುವ ಕೋಮು ಕಟ್ಟಡ ಇರುವಂತಹ ಅಪಾರ್ಟ್ಮೆಂಟ್ ಒಂದಾಗಿತ್ತು. ಅದೇ ವರ್ಷ ಧೀರುಭಾಯಿ ಅಂಬಾನಿ ಮತ್ತು ಸೋದರ ಸಂಬಂಧಿ ರಿಲಯನ್ಸ್ ಕಮರ್ಷಿಯಲ್ ಕಾರ್ಪೊರೇಷನ್ ಅನ್ನು ಸ್ಥಾಪಿಸಿದ್ರು. ಇದು ಸರಕು ವ್ಯಾಪಾರ ವ್ಯವಹಾರದಿಂದ ರೆಲ್ ಆಗಿ ಬೆಳೆಯಿತು. ಅವರು ಆರಂಭದಲ್ಲಿ ಒಂದು ಕೋಣೆಯ ಬಾಡಿಗೆ ಜಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಮುಖೇಶ್ ಅಂಬಾನಿ ಅವರ ಶಿಕ್ಷಣ ಮತ್ತು ಆರಂಭಿಕ ವೃತ್ತಿಪರ ಜೀವನದ ಬಗ್ಗೆ ಹೇಳುವುದಾದರೆ, ಮುಖೇಶ್ ಅಂಬಾನಿಯವರು ಬಾಂಬೆ ವಿಶ್ವವಿದ್ಯಾಲಯದಿಂದ, ಈಗ mumbai ವಿಶ್ವವಿದ್ಯಾಲಯ ಎಂದು ಕರೆಯುತ್ತಾರೆ, ಅಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದರು ಮತ್ತು ನಂತರ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದಿಂದ ಬಿಸ್ನೆಸ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದರು. ಇದಾದ ಮೇಲೆ ಅವರು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಕುಟುಂಬದ ವ್ಯವಹಾರ ನೋಡಿಕೊಳ್ಳಲು ಕಾರ್ಯಕ್ರಮಗಳನ್ನು ತೊರೆದರು. ಅಲ್ಲಿ ಅವರು ಕಂಪನಿಯನ್ನ ಜನಪ್ರಿಯಗೊಳಿಸಲು ಕೆಲಸ ಮಾಡಿದರು. ಕಂಪನಿಯ ಮೂಲಸೌಕರ್ಯ, ಪೆಟ್ರೋಕೆಮಿಕಲ್ಸ್, ಪೆಟ್ರೋಲಿಯಂ ಶುದ್ಧೀಕರಣ, ಪಾಲಿಯೆಸ್ಟರ್ ಫೈಬರ್ಗಳು ಮತ್ತು ಅನಿಲ ಮತ್ತು ತೈಲ ಉತ್ಪಾದನೆ ಸೇರಿದಂತೆ ವ್ಯಾಪಕ ಶ್ರೇಣಿಯ ಕ್ಷೇತ್ರಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡರು. ಎರಡು ಸಾವಿರದ ಎರಡರಲ್ಲಿ ಧೀರುಭಾಯಿ ಅಂಬಾನಿಯವರ ಮರಣದ ನಂತರ ಮುಖೇಶ್ ಅಂಬಾನಿ ಮತ್ತು ಅವರ ಸಹೋದರ anilambani ರಿಲಯನ್ಸ್ ಕಂಪನಿಗಳ ಜಂಟಿ ನಾಯಕತ್ವವನ್ನು ವಹಿಸಿಕೊಂಡರು. ತದನಂತರ ನಿಯಂತ್ರಣಕ್ಕಾಗಿ ಸಹೋದರರ ವೈಷಮ್ಯವು ಸೃಷ್ಟಿಯಾಯಿತು. ಇದರಿಂದ ಅವರ ತಾಯಿ ಕೋಕಿಲಾಬೆನ್ ಅಂಬಾನಿಯವರು ಸ್ಪರ್ಧಾತ್ಮಕವಲ್ಲದ ಒಪ್ಪಂದದ ಮೂಲಕ ಎರಡು ಸಾವಿರದ ಆರರಿಂದ ಹತ್ತರ ರಿಲಯನ್ಸ್ನ ಆಸ್ತಿಯನ್ನು ವಿಭಜಿಸಲು ಪ್ರೇರೇಪಿಸಿತು. ಇದರ ಅಡಿಯಲ್ಲಿ ಮುಖೇಶ್ ಅಂಬಾನಿ ಅನಿಲ್ ತೈಲ ಮತ್ತು ಪೆಟ್ರೋಕೆಮಿಕಲ್ಸ್ ಘಟಕಗಳ ನಿಯಂತ್ರಣವನ್ನು ಆರ್ಐಎಲ್ನ ಅಡಿಯಲ್ಲಿ ವಹಿಸಿಕೊಂಡರು. ರಿಲಯನ್ಸ್ನ ಗ್ರೂಪ್ anilambani ದೂರಸಂಪರ್ಕ, ವಿದ್ಯುತ್ ಉತ್ಪಾದನೆ ಮತ್ತು ಹಣಕಾಸು ಸೇವೆಗಳ ನಿಯಂತ್ರಣವನ್ನು ಪಡೆದರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಗುಜರಾತ್ ರಾಜ್ಯದ ಜಾಮ್ ನಗರದಲ್ಲಿ ವಿಶ್ವದ ಅತಿದೊಡ್ಡ ಸ್ಟಾರ್ಟ್ಅಪ್ ಪೆಟ್ರೋಲಿಯಂ ಸಂಸ್ಕರಣಾಗಾರವನ್ನು ನಿಯೋಜಿಸಿದ ಕೀರ್ತಿ ಮುಖೇಶ್ ಅಂಬಾನಿ ಅವರಿಗೆ ಸಲ್ಲುತ್ತದೆ. ಜೊತೆಗೆ ರಿಲ್ನ ಉತ್ಪಾದನಾ ಸಾಮರ್ಥ್ಯಗಳನ್ನು ಅಗಾಧವಾಗಿ ಹೆಚ್ಚಿಸುವ ಹಲವಾರು ಅತ್ಯಾಧುನಿಕ ಉತ್ಪಾದನಾ ಸೌಲಭ್ಯಗಳ ರಚನೆಯ ಮುಂದಾಳತ್ವವನ್ನು ಹೊಂದಿದೆ. ಎರಡು ಸಾವಿರದ ಎಂಟರಲ್ಲಿ ಮೊದಲ ಜಾಮ್ನಗರದ ಸಂಸ್ಕರಣಾಗಾರಕ್ಕೆ ಸಮೀಪದಲ್ಲಿ ಮತ್ತೊಂದು ಸಂಸ್ಕರಣಾಗಾರವನ್ನು ಸೇರಿಸಲಾಯಿತು. ಎರಡು ವರ್ಷಗಳ ಹಿಂದೆ ಅಂಬಾನಿ ರಿಲಯನ್ಸ್ ರಿಟೇಲ್ ಅಭಿವೃದ್ಧಿಗೆ ನೇತೃತ್ವ ವಹಿಸಿದ್ರು. ಭೌತಿಕ ಮತ್ತು ಆನ್ಲೈನ್ ಸ್ಟೋರ್ಗಳನ್ನು ಒಳಗೊಂಡಿರುವ ಚಿಲ್ಲರೆ ನೆಟ್ವರ್ಕ್ ರಿಲಯನ್ಸ್ ಭಾರತದ ಅತಿದೊಡ್ಡ ಚಿಲ್ಲರೆ ವ್ಯಾಪಾರಿ ಎಂದು ಹೇಳಿಕೊಂಡಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಆರ್ಥಿಕ ವರ್ಷದಲ್ಲಿ ರಿಲಯನ್ಸ್ ರಿಟೇಲ್ನ ಗ್ರಾಹಕರ ಸಂಖ್ಯೆ ಎರಡುನೂರ ನಲವತ್ತೊಂಬತ್ತು ಮಿಲಿಯನ್ ತಲುಪಿದೆ. ಅಂಬಾನಿಯವರ ಬಹು ವ್ಯಾಪಾರ ಯಶಸ್ಸುಗಳು ಖರೀದಿಯನ್ನ ಒಳಗೊಂಡಿವೆ. mumbai ಇಂಡಿಯನ್ಸ್ ಸಾಂಕ್ರಾಮಿಕ ಪೀಡಿತ ಜಗತ್ತಿನಲ್ಲಿ ಖಾಲಿ ಕ್ರೀಡಾಂಗಣಗಳ ಹೊರತಾಗಿಯೂ ಎರಡು ಸಾವಿರದ ಇಪ್ಪತ್ತರಲ್ಲಿ ಬ್ರ್ಯಾಂಡ್ ಮೌಲ್ಯದಲ್ಲಿ ಬೆಳೆದಂತಹ ಏಕೈಕ ಐಪಿಎಲ್ ತಂಡವಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅತ್ಯಂತ ಮೌಲ್ಯಯುತ ಐಪಿಎಲ್ ಬ್ರ್ಯಾಂಡ್ ಆಗಿ ತನ್ನ ಸ್ಥಾನವನ್ನು ಉಳಿಸಿಕೊಂಡಿದೆ. ಎರಡು ಸಾವಿರದ ಹತ್ತರಲ್ಲಿ ಮುಖೇಶ್ ಅಂಬಾನಿ ಮತ್ತು anilambani ಒಡೆತನದ ಎರಡು ರಿಲಯನ್ಸ್ ಗುಂಪುಗಳು ಎರಡು ಸಾವಿರದ ಆರರಲ್ಲಿ ಸಹಿ ಮಾಡಿದ ಸ್ಪರ್ಧಾತ್ಮಕವಲ್ಲದ ಒಪ್ಪಂದವನ್ನು ಪರಸ್ಪರ ರದ್ದುಗೊಳಿಸಿದ್ವು ಮತ್ತು ಆ ದಶಕದ ನಂತರ ಮುಖೇಶ್ ಅಂಬಾನಿ ಜಿಯೋ ಸ್ಥಾಪಿಸಿದ್ರು. ಜಿಯೋ ಪ್ಲಾಟ್ಫಾರ್ಮ್ ದೂರ ಸಂಪರ್ಕ ಮತ್ತು ಇ ಕಾಮರ್ಸ್ಗೆ ಮೀಸಲಾಗಿರುವ ರಿಲ್ನ ಅಂಗಸಂಸ್ಥೆಯೂ ಹೌದು. ಜಿಯೋ ಬ್ರ್ಯಾಂಡ್ ಎರಡು ಸಾವಿರದ ಹದಿನಾರರಲ್ಲಿ ಫೋರ್ ಜಿ ಬ್ರಾಡ್ ಬ್ಯಾಂಡ್ ಸೇವೆಗಾಗಿ ಭಾರತದ ಮೊದಲ ರಾಷ್ಟ್ರವ್ಯಾಪಿ ನೆಟ್ವರ್ಕ್ ಅನ್ನು ನೀಡಿತು. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ ಮೂರರ ಹೊತ್ತಿಗೆ ಜಿಯೋದ ಗ್ರಾಹಕರ ಸಂಖ್ಯೆ ನಾಲ್ಕುನೂರ ಐವತ್ತು ಮಿಲಿಯನ್ ದಾಟಿದೆ ಮತ್ತು ಅದರ Five G ಗ್ರಾಹಕರು ಐವತ್ತು ಮಿಲಿಯನ್ಗಿಂತಲೂ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಈ ಸಮಯದಲ್ಲಿ ಜಿಯೋ ಜಾಗತಿಕವಾಗಿ ಸಿಕ್ಸ್ ಜಿ ಸಾಮರ್ಥ್ಯಗಳನ್ನು ಅಭಿವೃದ್ಧಿಪಡಿಸುವ ಮೊದಲ ಕಂಪನಿಗಳಲ್ಲಿ ಒಂದಾಗಿದೆ ಎಂದು ಅಂಬಾನಿ ಘೋಷಿಸಿದ್ದಾರೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂಬಾನಿಯ ರಿಲ್ ಭಾರತೀಯ ಮಾಧ್ಯಮ company V I at dot com one eight ಮತ್ತು ಅಮೆರಿಕನ್ ಮನರಂಜನಾ ದೈತ್ಯ ಡಿಸ್ನಿಯೊಂದಿಗೆ ಜಂಟಿ ಉದ್ಯಮವನ್ನು ರಚಿಸಲು ಒಪ್ಪಂದವನ್ನು ಮಾಡಿಕೊಂಡಿತು. ಇದು ಡಾಲರ್ ಎಂಟು ಪಾಯಿಂಟ್ ಐದು ಶತಕೋಟಿ ಮೌಲ್ಯದ ಭಾರತದ ಪ್ರಮುಖ ಮಾಧ್ಯಮ ಕಂಪನಿಗಳಲ್ಲಿ ಒಂದಾಗಿದೆ. ಈ ಜಂಟಿ ಉದ್ಯಮವು ಏಳ್ನೂರ ಐವತ್ತು ದಶಲಕ್ಷಕ್ಕೂ ಹೆಚ್ಚು ವೀಕ್ಷಕರಿಗೆ ಮನರಂಜನೆ ಮತ್ತು ಕ್ರೀಡಾ ವ್ಯಾಪ್ತಿಯನ್ನು ಒದಗಿಸುವ ಗುರಿಯನ್ನ ಹೊಂದಿದೆ ಮತ್ತು ಭಾರತದಲ್ಲಿ ಡಿಸ್ನಿ ನಿರ್ಮಾಣಗಳನ್ನು ವಿತರಿಸಲು ವಿಶೇಷ ಹಕ್ಕುಗಳನ್ನು ಹೊಂದಿರುತ್ತದೆ. ಇನ್ನು ಮುಖೇಶ್ ಅಂಬಾನಿಯವರ ಪತ್ನಿ nita ambani ಜಂಟಿ ಉದ್ಯಮದ ಅಧ್ಯಕ್ಷರಾಗಲು ಸಿದ್ಧರಾಗಿದ್ದಾರೆ. ಇನ್ನು ಕುಟುಂಬ ಮತ್ತು ನಿವಾಸದ ಬಗ್ಗೆ ಹೇಳುವುದಾದರೆ, ಮುಖೇಶ್ ಅಂಬಾನಿ ಅವರು ಶಿಕ್ಷಣ ತಜ್ಞ, ಉದ್ಯಮಿ ಮತ್ತು ಮಹಿಳಾ ಮತ್ತು ಮಕ್ಕಳ ಹಕ್ಕುಗಳ ಚಾಂಪಿಯನ್ nita ambani ಅವರನ್ನ ವಿವಾಹವಾಗಿದ್ದಾರೆ. ಅವರು ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಸದಸ್ಯರೂ ಸಹ ಆಗಿದ್ದಾರೆ. ರಿಲ್ನ ಪರೋಪಕಾರಿ ಅಂಗವಾದ ರಿಲಯನ್ಸ್ ಫೌಂಡೇಶನ್ನ ಸಂಸ್ಥಾಪಕ ಮತ್ತು ಅಧ್ಯಕ್ಷ ಮತ್ತು ಹೆಚ್ಚಿನ ಮೌಲ್ಯದ ಐಪಿಎಲ್ ತಂಡದ mumbai ಇಂಡಿಯನ್ಸ್ನ ಮ್ಯಾನೇಜರ್ ಬಿಲಿಯನೇರ್ ದಂಪತಿಗಳು ಆಂಟಿಲಿಯಾದಲ್ಲಿ ವಾಸಿಸುತ್ತಿದ್ದಾರೆ. ದಕ್ಷಿಣ ಮುಂಬೈನ ಅಲ್ಟಾ ಮೌಂಟ್ ರಸ್ತೆಯ ಉದ್ದಕ್ಕೂ ಇರುವ ಇವರ ಐಷಾರಾಮಿ ಮನೆ ಇದು ವಿಶ್ವದ ಅತ್ಯಂತ ದುಬಾರಿ ವಿಳಾಸಗಳಲ್ಲಿ ಒಂದಾಗಿದೆ. ವಾಸ್ತವವಾಗಿ ಆಂಟಿಲಿಯಾ ವಿಶ್ವದ ಅತ್ಯಂತ ದುಬಾರಿ ಮನೆಗಳಲ್ಲಿ ಒಂದಾಗಿದೆ. ಈ ಆಡಂಬರದ ಮನೆ ನಾಲ್ಕು ಲಕ್ಷ ಚದರ ಅಡಿ ಅಂದರೆ ಮೂವತ್ತೇಳು ಸಾವಿರ ಚದರ ಮೀಟರ್ನ ನಿವಾಸವು ಇಪ್ಪತ್ತೇಳು ಮಹಡಿಗಳನ್ನು ಹೊಂದಿದೆ. ಇದರಲ್ಲಿ ಒಂದು ದೇವಾಲಯ, ಒಂದು ಸಲೂನ್, ಒಂದು ಖಾಸಗಿ ಚಿತ್ರಮಂದಿರ, ನೂರ ಅರವತ್ತೆಂಟು ಕಾರುಗಳಿಗೆ ಅವಕಾಶ ಕಲ್ಪಿಸುವಂತಹ ಗ್ಯಾರೇಜ್, ಕಾರ್ ಸರ್ವಿಸ್ ಸ್ಟೇಷನ್ ಮತ್ತು ಹಿಮದ ಕೋಣೆಯನ್ನು ಹೊಂದಿದೆ. ಅಲ್ಲದೆ ಮುಂಬೈನ ಬಿರು ಬೇಸಿಗೆಯಲ್ಲಿಯೂ ಕುಟುಂಬ ತಂಪಾಗಿರುತ್ತದೆ. ಮುಖೇಶ್ ಅಂಬಾನಿ ಭಾರತೀಯ ಉದ್ಯಮಿಯಾಗಿದ್ದು, ಅವರು ಭಾರತೀಯ ಸಂಘಟನೆಯ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಪೆಟ್ರೋಕೆಮಿಕಲ್ಸ್, ಶಕ್ತಿ, ಜವಳಿ, ಚಿಲ್ಲರೆ ವ್ಯಾಪಾರ ಮತ್ತು ದೂರ ಸಂಪರ್ಕಗಳಂತಹ ವಲಯಗಳಾದಂತಹ ವ್ಯವಹಾರಗಳನ್ನು ಹೊಂದಿರುವ ಬಹುರಾಷ್ಟ್ರೀಯ ಸಂಘಟಿತವಾಗಿದೆ. ಮಾರ್ಚ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಡಾಲರ್ ಒಂದು ನೂರ ಹದಿನೇಳು ಪಾಯಿಂಟ್ ಐದು ಬಿಲಿಯನ್ ನಿವ್ವಳ ಮೌಲ್ಯದೊಂದಿಗೆ ಅಂಬಾನಿ ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಅವರು ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಲ್ಲಿ ಫೋರ್ಬ್ಸ್ ನಿಯತಕಾಲಿಕ ವಾರ್ಷಿಕ ಬಿಲಿಯನೇರ್ಗಳ ಪಟ್ಟಿಯಲ್ಲಿ ವಿಶ್ವದ ಅಗ್ರ ಹತ್ತು ಶ್ರೀಮಂತ ವ್ಯಕ್ತಿಗಳಲ್ಲಿ ಸ್ಥಾನ ಪಡೆದಿದ್ದಾರೆ.
Mukesh ಮತ್ತು nita ambani ಅವರಿಗೆ ಮೂರು ಮಕ್ಕಳಿದ್ದಾರೆ, ಆಕಾಶ್ ಮತ್ತು ಇಶಾ ಮತ್ತು ಕಿರಿಯ ಮಗ ಅನಂತ್. ಮೂರು ಅಂಬಾನಿ ಮಕ್ಕಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಿಲಯನ್ಸ್ಗೆ ಈ ಮಂಡಳಿಯ ನಿರ್ದೇಶಕರಾಗಿ ಸೇರಿಕೊಂಡರು. ಆಕಾಶ ಅಂಬಾನಿ ಜಿಯೋ ಇನ್ಫೋಕಾಮ್ ಮುಖ್ಯಸ್ಥರಾಗಿದ್ದಾರೆ. ಇಶಾ ಅಂಬಾನಿ ರಿಲಯನ್ಸ್ ರಿಟೇಲ್ ಅನ್ನ ಹೊಸ ಸ್ವರೂಪಗಳು ಮತ್ತು ಕ್ಷೇತ್ರಗಳಿಗೆ ವಿಸ್ತರಿಸುವ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ ಮತ್ತು ಅನಂತ್ ಅಂಬಾನಿ ರಿಲಯನ್ಸ್ನ ಗ್ರೂಪ್ನ ಶಕ್ತಿ ಮತ್ತು ವಸ್ತುಗಳ ವ್ಯವಹಾರಗಳನ್ನು ಮುನ್ನಡೆಸುತ್ತಿದ್ದಾರೆ. ಎರಡು ಸಾವಿರದ ಮೂವತ್ತೈದರ ಒಳಗೆ ನಿವ್ವಳ ಶೂನ್ಯ ಕಾರ್ಬನ್ ಕಂಪನಿಯಾಗುವ ಹಾದಿಯಲ್ಲಿ ರಿಲಯನ್ಸ್ಗೆ ಸಹಾಯ ಮಾಡುತ್ತಿದ್ದಾರೆ. ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನಂತ್ ಅಂಬಾನಿಯವರ ತಂದೆ ವೀರೇನ್ ಮರ್ಚೆಂಟ್ನ ಎನ್ಕೋರ್ ಹೆಲ್ತ್ ಕೇರ್ನ ಮಂಡಳಿಯ ನಿರ್ದೇಶಕರಾದ ರಾಧಿಕಾ ಮರ್ಚೆಂಟ್ ಅವರೊಂದಿಗೆ ಮುಂಬರುವ ವಿವಾಹ ಮತ್ತು ಮಾರ್ಚ್ ಆರಂಭದಲ್ಲಿ ಪ್ರಾರಂಭವಾದ ಪೂರ್ವ ಮದುವೆಯ ಹಬ್ಬಗಳು ಭಾರತದಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವುದನ್ನು ನೀವೆಲ್ಲ ನೋಡಿದ್ದೀರಾ. ಮದುವೆಯ ಪೂರ್ವದ ಸಂಭ್ರಮಾಚರಣೆಯಲ್ಲಿ ಪಾಪ್ ತಾರೆ ರಿಹಾನಾ ಅವರ ಅಭಿನಯವಿತ್ತು ಮತ್ತು ಅತಿಥಿಗಳ ಪಟ್ಟಿಯಲ್ಲಿ ಮಾರ್ಕ್ ಜುಕರ್ಬರ್ಗ್ ಮತ್ತು ಪತ್ನಿ Priscilla Chan, Bill Gates, Sundar Pichai, Bollywood ತಾರೆಗಳಾದಂತಹ ಅಮಿತಾಬ್ ಬಚ್ಚನ್, ಶಾರುಖ್ ಖಾನ್ ಮತ್ತು ಭಾರತೀಯ ಮತ್ತು ಭಾರತೀಯ ಬಿಲಿಯನೇರ್ಗಳಾದಂತಹ ಗೌತಮ್ ಅದಾನಿ ಮತ್ತು ಕುಮಾರ್ ಮಂಗಳಂ ಬಿರ್ಲಾ ಹೀಗೆ ಸಾವಿರಾರು ಜನ ಸೆಲೆಬ್ರಿಟಿಗಳು ಭಾಗವಹಿಸಿದ್ರು. ಎರಡು ಸಾವಿರದ ಆರರಲ್ಲಿ ಭಾರತದ ಆರ್ಥಿಕ ಶೃಂಗಸಭೆಯ ಕೋಚೇರ್ ಆಗಿ mukesh ambani ಆಯ್ಕೆಯಾದರು. ವರ್ಲ್ಡ್ ಎಕನಾಮಿಕ್ ಫೋರಂ ಡಬ್ಲ್ಯೂಇಎಫ್ ವಿಶ್ವದ ಕೆಲವು ಪ್ರಮುಖ ವ್ಯಾಪಾರ ನಾಯಕರು, ರಾಜಕಾರಣಿಗಳು, ನೀತಿ ನಿರೂಪಕರು, ವಿದ್ವಾಂಸರು, ಲೋಕೋಪಕಾರಿಗಳು, ಟ್ರೇಡ್ ಯೂನಿಯನ್ಗಳು ಮತ್ತು ಜಾಗತಿಕ ವಾಣಿಜ್ಯ, ಆರ್ಥಿಕ ಅಭಿವೃದ್ಧಿ, ರಾಜಕೀಯ ಕಾಳಜಿಗಳನ್ನು ಚರ್ಚಿಸಲು ವಾರ್ಷಿಕವಾಗಿ ಸಭೆ ಸೇರುವ ಸರ್ಕಾರೇತರ ಸಂಸ್ಥೆಗಳ ಪ್ರತಿನಿಧಿಗಳನ್ನು ಒಳಗೊಂಡಿರುವ ಅಂತಾರಾಷ್ಟ್ರೀಯ ಸಂಸ್ಥೆ ಮತ್ತು ಪ್ರಮುಖ ಸಾಮಾಜಿಕ ಸಮಸ್ಯೆಗಳು. ಎರಡು ಸಾವಿರದ ಹತ್ತರಲ್ಲಿ ಅವರು ಡಬ್ಲ್ಯೂಇಎಫ್ ಫೌಂಡೇಶನ್ ಮಂಡಳಿಯ ಸದಸ್ಯರಾಗಿ ಸೇವೆ ಸಲ್ಲಿಸಲು ಆಯ್ಕೆಯಾದರು. ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರ ಸತತ ಎರಡು ವರ್ಷಗಳಿಂದ ಬ್ರ್ಯಾಂಡ್ ಫೈನಾನ್ಸ್ನ ಬ್ರ್ಯಾಂಡ್ ಗಾರ್ಡಿಯನ್ಶಿಪ್ ಇಂಡೆಕ್ಸ್ನಲ್ಲಿ ಅಂಬಾನಿ ಭಾರತೀಯ ಸಿಇಒಗಳಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ ಮತ್ತು ಜಾಗತಿಕವಾಗಿ ಎರಡನೇ ಸ್ಥಾನದಲ್ಲಿದ್ದಾರೆ. ಅವರು India Today the high and mighty twenty twenty three fifty power people ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. ಅದೇ ವರ್ಷ ಅವರು ಇಂಡಿಯನ್ ಎಕ್ಸ್ಪ್ರೆಸ್ನ ಅತ್ಯಂತ ಶಕ್ತಿಶಾಲಿ ಭಾರತೀಯರ ಪಟ್ಟಿಯಲ್ಲಿ ಅಗ್ರ ಹತ್ತರೊಳಗೆ ಸೇರಿದ್ರು. ಎರಡು ಸಾವಿರದ ಏಳರಲ್ಲಿ ಅಂಬಾನಿ ಭಾರತದ ಮೊದಲ ರೂಪಾಯಿ ಟ್ರಿಲಿಯನ್ ಆದ್ರು. ಎರಡು ಸಾವಿರದ ಏಳರಲ್ಲಿ ಅಂಬಾನಿ ಭಾರತದ ಮೊದಲ ರೂಪಾಯಿ ಟ್ರಿಲಿಯನೇರ್ ಆದರು ಮತ್ತು ಆ ವರ್ಷ the economic times ಪತ್ರಿಕೆ ಮತ್ತು ಪ್ರೆಸ್ ಟ್ರಸ್ಟ್ ಆಫ್ ಇಂಡಿಯಾ ಸುದ್ದಿ ಸಂಸ್ಥೆ ಏಕಕಾಲದಲ್ಲಿ ಅವರನ್ನ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಂದು ಹೆಸರಿತು. ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೋರ್ಬ್ಸ್ ಇಂಡಿಯಾ ಅಂಬಾನಿಯನ್ನ ಹೆಸರಿಸಿತು. ಆ ಸಮಯದಲ್ಲಿ ಡಾಲರ್ ತೊಂಬತ್ತಾರು ಪಾಯಿಂಟ್ ನಾಲ್ಕು ಬಿಲಿಯನ್ ನಿವ್ವಳ ಮೌಲ್ಯದೊಂದಿಗೆ ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿ ಅವರು. ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರರಲ್ಲಿ ವಿಶ್ವದ ಹತ್ತು ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾಗಿ ಫೋರ್ಬ್ಸ್ ನಿಯತಕಾಲಿಕ ವಾರ್ಷಿಕ ಬಿಲಿಯನೇರ್ಗಳ ಪಟ್ಟಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಒಟ್ನಲ್ಲಿ ಹೇಳುವುದಾದ್ರೆ ಮುಖೇಶ್ ಅಂಬಾನಿಯವರನ್ನ ನೋಡಿದ್ರೆ ಬಡವರಾಗಿ ಹುಟ್ಟುವುದು ತಪ್ಪಲ್ಲ, ಬಡವರಾಗಿ ಸಾಯುವುದು ತಪ್ಪು ಎಂಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೇಳಿರುವ ಮಾತು ನೆನಪಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ನೀವಿನ್ನೂ ನಮ್ಮ ಛಲಗಾರ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಸತ್ಯ ಮತ್ತು ಪ್ರಾಮಾಣಿಕ ಸುದ್ದಿಗಾಗಿ ಛಲಗಾರ ವಾಹಿನಿಯನ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು.